ಅದೇ ವಕ್ಫ್ ಬೋರ್ಡ್ ಅಂತ ಒಂದು ನೀವು ಕೇಳಿರ್ಬೋದು ಆ ವಕ್ ಬೋರ್ಡ್ನ ಕಾನೂನುಗಳನ್ನು ಬೇರೆ ಬೇರೆ ಸೆಕ್ಷನ್ಗಳಿದೆ ಅದೇ ಜನರಲ್ ಆಗಿ ಹೇಳ್ತೀನಿ ನಾನು ತುಂಬಾ ಟೈಮ್ ತಗೊಳ್ಳೋದ್ರಿಂದ ಅದನ್ನು ಕೇಳಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಹಾಗೂ ನಿಜವಾಗ್ಲು ಒಂದು ಅರ್ಥದಲ್ಲಿ ಭಯ ಬರೋ ಥರನೂ ಇದೆ ಹಾಗೂ ನಮ್ಮ ಜನಕ್ಕೆ ಗೊತ್ತಾಗಬೇಕು ಅಂತಾನೆ ಇದನ್ನು ನಾನು ಹೇಳ್ತಾ ಇರೋದು ಸಾವಿರದ ಒಂಬೈನೂರ ತೊಂಬತ್ತೈದರ ವಕ್ಫ್ ಬೋರ್ಡ್ ಆಕ್ಟ್ನ ಪ್ರಕಾರ ಅವರು ಯಾವುದೇ ಪ್ರಾಪರ್ಟಿಯನ್ನ ವಕ್ ಬೋರ್ಡ್ ಅದರಲ್ಲಿ ಸಿಇಒ ಆಮೇಲೆ ಮೆಂಬರ್ಗಳು ಅವರಿಗೆ ಇದು ವಕ್ ಬೋರ್ಡ್ನ ಪ್ರಾಪರ್ಟಿ ಅನ್ನಿಸಿದ್ರೆ ಅವರು ಒಂದು ನೋಟಿಸ್ ಅನ್ನ ಇಶ್ಯೂ ಮಾಡಿ ಆ ಪ್ರಾಪರ್ಟಿನ ತಗೋಬಹುದು ಒಂದು ಎರಡನೇ ಅದು ಅದು ಹೆಂಗೆ ಅಂತಂದ್ರೆ ಸಂವಿಧಾನದಲ್ಲಿರ್ತಕ್ಕಂಥ ಅಧಿಕಾರಿಗಳ ಮೇಲೂ ಅವರ ಅಧಿಕಾರ ಇದೆ ಅನ್ನೋದಕ್ಕೆ ಉದಾಹರಣೆಗೆ ಅವರಿಗೆ ಯಾವುದೋ ಒಂದು ಪ್ರಾಪರ್ಟಿಯನ್ನು ಅವ್ರದ್ದು ಅಂತೇಳಿ ಯಾರು ವಕ್ ಪ್ರಾಪರ್ಟಿಯನ್ನು ಆಕ್ಯುಪೈ ಮಾಡಿಕೊಂಡಿದ್ದಾನೆ ಅಥವಾ ಅದನ್ನು ಇಲ್ಲಿಗೆಲ್ಲ ಮಾರ್ಬಿಟ್ಟಿದ್ದಾನೆ ಅಂತ ಆದ್ರೆ ಅವರು ಡಿಸ್ಟಿಕ್ಟ್ ಮ್ಯಾಜಿಸ್ಟ್ರೇಟ್ ಅಥವಾ ನಮ್ದಲ್ಲಿ ಡಿ ಸಿ ಅಂತ ಏನು ಹೇಳ್ತೀವಿ ಡಿಸ್ಟಿಕ್ ಗೆ ಡೈರೆಕ್ಟ್ ಅವರು ಸಿಇಒ ಆರ್ಡರ್ ಕೊಡಬಹುದು ಅವರಿಗೆ ಪೊಲೀಸ್ ಎಸ್ಪಿಗೆ ಆರ್ಡರ್ ಕೊಟ್ಬಿಟ್ಟು ನೀವು ಇದನ್ನು ನಮಗೆ ಹತ್ತರಿಂದ ಹದಿನೈದು ದಿನದೊಳಗಡೆ ಈ ಪ್ರಾಪರ್ಟಿನ ನಮಗೆ ಕೊಡಿ ಅಂತೇಳಿ ಆರ್ಡರ್ ಕೊಡಬಹುದು ಮೂರು ದಿನದ ಒಳಗಡೆ ಡಿಸಿ ಅವರಿಗೆ ರಿಪೋರ್ಟ್ ಮಾಡಬೇಕು ಅಂದರೆ ಅವರ ಕೈ ಕೆಳಗಡೆ ಇರ್ತಾರೆ ಹಾಗೂ ವಹ್ ಬೋರ್ಡ್ನ ಮೆಂಬರ್ಗಳೆಲ್ಲರೂ ಸರ್ಕಾರಿ ಸೇವೆಯಲ್ಲಿ ನೌಕರರು ಅಂತ ಕನ್ಸಿಡರ್ ಆಗೋದ್ರಿಂದ ಅವರಿಗೆ ಐಪಿಸಿ ಆಕ್ಟ್ಗಳ ಪ್ರಕಾರ ಅವರ ಮೇಲೆ ಯಾವುದೇ ರೀತಿಯ ಹಲ್ಲೆ ನಡೆದರೂ ಸರ್ಕಾರಿ ಅಧಿಕಾರಿಗಳ ಮೇಲೆ ನಡೆದಾಗ ಏನಾಗುತ್ತೆ ಡಾಕ್ಟರ್ಸ್ ಅನ್ನು ಬಿಟ್ಬಿಟ್ಟು ಅದೇ ರೀತಿಯ ಕಾನೂನನ್ನು ಜನಗಳ ಮೇಲೆ ಅಪ್ಲೈ ಮಾಡಲಿಕ್ಕಾಗುತ್ತೆ ಹಾಗೂ ಮೂರನೇದು ತಗೊಂಡ್ರೆ ಅಲ್ಲಿ ಒಂದು ರಾಜ್ಯ ಸರ್ಕಾರಗಳು ಒಂದು ಸರ್ವೆ ಕಮಿಷನರ್ನ ಮಾಡುತ್ತೆ ಅವನು ಸರ್ವೆ ಮಾಡಿಬಿಟ್ಟು ಯಾವ್ಯಾವ ಅಂದರೆ ಅದು ಮುಸ್ಲಿಮೇ ಆಗಿರಬೇಕು ಸರ್ವೇಯರ್ ಅಂತೇಳಿ ಆ ಕಮಿಷನರು ಆ ಪ್ರಾಪರ್ಟಿಗಳನ್ನು ಯಾವ್ಯಾವ ಪ್ರಾಪರ್ಟಿ ವಕ್ ಬೋರ್ಡ್ಗೆ ಬರುತ್ತೆ ಅಂತೇಳಿ ಒಂದು ಲಿಸ್ಟನ್ನ ಮಾಡಿ ಅದನ್ನು ಪಬ್ಲಿಕ್ ನೋಟಿಸ್ಗೆ ತರದೇ ಅದನ್ನು ಬರೀ ವಕ್ ಬೋರ್ಡ್ಗೆ ಸಬ್ಮಿಟ್ ಮಾಡ್ಬೋದು ಸಬ್ಮಿಟ್ ಮಾಡಿ ವಕ್ ಬೋರ್ಡ್ಗೆ ಸಬ್ಮಿಟ್ ಮಾಡಿದಂತ ಪ್ರಾಪರ್ಟಿಗೆ ಅಕಸ್ಮಾತ್ ನನ್ನ ಪ್ರಾಪರ್ಟಿ ಇದೆ ಅಂತ ತಿಳ್ಕೊಳ್ಳಿ ನನಗೆ ಯಾವುದೇ ರೀತಿಯ ಪಬ್ಲಿಕ್ ನೋಟಿಸ್ ಬರೋದಿಲ್ಲ ಏನೂ ಬರಲ್ಲ ಹಾಗೂ ನಾನು ಅದನ್ನು ಅಪ್ರೋಚ್ ಮಾಡೋ ರೀತಿಯೂ ಇಲ್ಲ ಅದನ್ನು ನಾನು ಒಂದು ವರ್ಷದ ಒಳಗಡೆ ನಾನು ಅದನ್ನು ಕ್ಲೈಮ್ ಮಾಡದೇ ಇದ್ರೆ ಅದು ವಕ್ ಪ್ರಾಪರ್ಟಿ ಆಗುತ್ತೆ ನೆಕ್ಸ್ಟ್ ಬಂದು ಅವರು ನಮ್ಮನ್ನು ಖಾಲಿ ಮಾಡಿಸ್ಕೋಬಹುದು ಈಗ ನನ್ನ ಮನೆ ಅಥವಾ ನನ್ನ ಪ್ರಾಪರ್ಟಿಗಳನ್ನು ಅಥವಾ ನಮ್ಮ ದೇವಸ್ಥಾನ ಟ್ರಸ್ಟ್ ಇರಬಹುದು ಅಥವಾ ಯಾವುದೇ ಮಠ ಇರಬಹುದು ಅಥವಾ ಸೊಸೈಟಿಲಿ ರಿಜಿಸ್ಟರ್ ಆದಂತಹ ಪ್ರಾಪರ್ಟಿ ವಕ್ಫ್ ಬೋರ್ಡಿನ ಮೆಂಬರ್ಗಳಿಗೆ ಅದರ ಮೇಲೆ ಅನುಮಾನ ಬಂದು ಅದು ವಕ್ಫ್ ಪ್ರಾಪರ್ಟಿ ಇರಬಹುದು ಅಂತಂದ್ರೆ ಅವರು ನೋಟಿಸ್ ಕಳಿಸಿದ್ರೆ ಅದನ್ನು ನಾವು ಯಾರಿದ್ದಾರೆ ಅವರು ಹೋಗಿ ವಕ್ ಬೋರ್ಡಿನ ಟ್ರಿಬ್ಯುನಲ್ ಇದೆ ಒಂದು ಟ್ರಿಬ್ಯುನಲ್ ಇರ್ತಕ್ಕಂಥವ್ರೆಲ್ಲರೂ ಅದೇ ಮುಸ್ಲಿಂ ಧರ್ಮದವರೇ ಆಗಿರ್ತಾರೆ ಅದರ ಮುಂದೆ ನಾನು ಹೇಳಬೇಕು ಆದರೆ ಟ್ರಿಬ್ಯುನಲ್ ಅದನ್ನು ಒಪ್ಪಿಕೊಂಡು ನನಗೆ ವಾಪಸ್ ಕೊಟ್ಟರೆ ತುಂಬಾ ದೊಡ್ಡ ಸಹಾಯ ಮಾಡ್ದಂಗೆ ಅವರ ಜೀವನ ಕಾಲದಲ್ಲಿ ನಮಗೆ ಕೊಟ್ಟಂಗೆ ಇಲ್ಲ ಅವ್ನು ಕೊಡಲ್ಲ ಅಂತ ಹೇಳಿದ್ರೆ ನನಗೆ ಅದರ ವಿರುದ್ಧವಾಗಿ ಯಾವುದೇ ಕೋರ್ಟ್ಗೆ ಹೋಗುವಂತ ಅಧಿಕಾರ ಇಲ್ಲ ಬೇರೆ ಬೇರೆ ಸೆಕ್ಷನ್ಗಳಿದೆ ಅದನ್ನು ನಾನು ಎಲ್ಲವನ್ನು ಸೇರಿಸಿ ಹೇಳ್ತಾ ಇದ್ದೀನಿ ನೋಡಿ ಅಂದ್ರೆ ಹೆಂಗಿದೆ ಅಂತಂದ್ರೆ ನಮಗೆ ಅವರಿಗೆ ಫುಲ್ ಸಂವಿಧಾನ ದಾಟಿದಂತ ಅಧಿಕಾರಗಳನ್ನು ಕೊಟ್ಟಿದೆ ಸಂವಿಧಾನದ ಮೂಲಭೂತ ಅಧಿಕಾರವಾದಂತಹ ಕೋರ್ಟ್ಗೆ ಹೋಗುವಂತ ಅಧಿಕಾರ ನಮಗಿಲ್ಲ ಇಲ್ಲ ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಆಕ್ಟ್ ಪ್ರಕಾರ ಹಾಗೂ ಅವರ ಮೇಲೆ ಕೇಸ್ ಹೋಗಬೇಕು ಅಂತಂದ್ರೆ ವಕ್ ಬೋರ್ಡ್ನ ಮೇಲೆ ಎರಡು ತಿಂಗಳ ಮುಂಚೆ ನಾನು ಅವರಿಗೆ ನೋಟಿಸ್ ಅನ್ನ ಕೊಡಬೇಕು ನಮ್ಮ ಲಾಯರ್ನ ಮೂಲಕ ಅದರಲ್ಲಿ ಹೇಳಬೇಕು ನಾನು ನಿಮ್ಮ ಮೇಲೆ ಕೇಸ್ ಹೋಗ್ತಾ ಇದ್ದೀನಿ ದಯಮಾಡಿ ನೀವು ಅದನ್ನ ರೆಸ್ಪಾಂಡ್ ಮಾಡಿ ಅಂತೇಳಿ ನೋಡಿ ಹೆಂಗಿದೆ ಅಂತಂದ್ರೆ ಇದನ್ನ ಮಾಡಬೇಕು ಹಾಗೂ ವಕ್ ಬೋರ್ಡ್ ಯಾವುದಾದ್ರೂ ಒಂದು ಕೇಸ್ ನಡೀತಾ ಇದ್ದು ವಕ್ ಬೋರ್ಡ್ ಅದರಲ್ಲಿ ನಾನು ನಮ್ಮ ಪ್ರಾಪರ್ಟಿ ಅಥವಾ ನಾನು ಇನ್ವಾಲ್ವ್ ಆಗಬೇಕು ಅಂತ ಅನ್ನಿಸಿದ್ರೆ ಯಾವುದೇ ಪರ್ಮಿಷನ್ ಇಲ್ಲದೆ ಅದು ಕೋರ್ಟ್ಗೆ ಬಂದು ಅದೂ ಅದರಲ್ಲಿ ಒಂದು ಪಾರ್ಟಿಯಾಗಿ ಇನ್ವಾಲ್ವ್ ಆಗಿ ಅದರ ಏನು ಹೇಳಿಕೆಗಳಿದೆ ಅದನ್ನು ನೀಡಬಹುದು ನಮ್ಗೆ ಅನ್ಲೆಸ್ ಕೋರ್ಟ್ ನಿಂದ ಬರದೇ ಇದ್ರೆ ನಮ್ಮ ಹಿಂದೂ ಧರ್ಮದ ಯಾವುದೇ ಮಠ ಅಥವಾ ಆಶ್ರಮಗಳಾಗಲಿ ಯಾವುದೇ ಆಗಲಿ ಅದನ್ನ ಆ ರೀತಿ ಮಾಡುವಾಗಿಲ್ಲ ಇಲ್ಲ ಹಂಗಲ್ಲ ಅವರೇ ಡೈರೆಕ್ಟ್ ಆಗಿ ಬಂದು ಎಲ್ಲವನ್ನೂ ಮಾಡಬಹುದು ಅದೇ ರೀತಿ ನೋಡಿ ನೀವು ಎರಡ್ ಸಾವಿರದ ಒಂಬೈನೂರಲ್ಲಿ ಆಂಧ್ರದ ಒಂದು ಹೈಕೋರ್ಟ್ನ ಒಂದು ಅಂದಾಜಿನ ಪ್ರಕಾರ ಎರಡ್ ಸಾವಿರದ ಒಂಬತ್ತರ ಆಂಧ್ರದ ಹೈಕೋರ್ಟ್ನ ಆರ್ಡರ್ ಪ್ರಕಾರ ಡಿಫೆನ್ಸ್ ಮತ್ತು ರೈಲ್ವೇಸ್ ಬಿಟ್ಟರೆ ಅತಿ ಹೆಚ್ಚು ಪ್ರಾಪರ್ಟಿ ಹೊಂದಿರೋದು ಭಾರತದಲ್ಲಿ ವಕ್ ಬೋರ್ಡ್ನಲ್ಲಿ ಅಂತೇಳಿ ಈ ಆಕ್ಟ್ ಸಾವಿರದ ಒಂಬೈನೂರ ಬಂದಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಯುಪಿಎ ಸರ್ಕಾರ ಇನ್ನೂ ಬಲಗೊಳಿಸಿ ಅವರಿಗೆ ಇನ್ನೂ ಅತಿ ಹೆಚ್ಚಿನ ಅಧಿಕಾರಗಳನ್ನು ಕೊಡ್ತಾ ಬಂತು ಸುಮಾರು ಆರು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತ ಏಳು ಪ್ರಾಪರ್ಟಿಗಳು ವಫ್ ಬೋರ್ಡ್ನಲ್ಲಿದೆ ಸುಮಾರು ಎಂಟು ಲಕ್ಷಕ್ಕಿಂತ ಹೆಚ್ಚು ಎಕರೆಗಳು ಎಕರೆ ಭೂಮಿ ಅವರ ಹತ್ರ ಇದೆ ಬೋರ್ಡ್ ಹತ್ರ ಆದರೆ ಅದೇ ನಮ್ಮ ದೇವಸ್ಥಾನಗಳಲ್ಲಿ ಎಕರೆಗಳ ದೇವಸ್ಥಾನಗಳನ್ನ ಗೌರ್ಮೆಂಟ್ ತಗೊಂತು ಸರ್ಕಾರ ತಗೊಂತು ಇದೇ ಯಾವುದು ಜಾತ್ಯಾತೀತ ಸರ್ಕಾರ ಸೆಕ್ಯುಲರ್ ಸರ್ಕಾರ ತಗೊಂಡ್ಬಿಟ್ಟು ಅದರಲ್ಲಿ ತಮಿಳುನಾಡಿನಲ್ಲಿ ಒಂದು ಅಂಕಿಅಂಶದ ಪ್ರಕಾರ ಐದು ಐವತ್ತು ಸಾವಿರ ಎಕರೆ ಕಣ್ಮರೆಯಾಗಿದೆ ಆಂಧ್ರದಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಎಕರೆ ಕಣ್ಮರೆಯಾಗಿದೆ ಕರ್ನಾಟಕ ಮತ್ತು ಒರಿಸ್ಸಾಗಳಲ್ಲಿಯೂ ಅದೇ ರೀತಿ ನಡೀತಾ ಇದೆ ಇವೆಲ್ಲವನ್ನ ನಮ್ಮ ಮಠ ಮಾಲಿಗಳು ಕೇಳೋ ಹಕ್ಕೇ ಇಲ್ಲ ಹಾಗೆ ಮಠಗಳಿಗೆ ಅವರೇ ಚಾರ್ಜ್ ಮಾಡಿಬಿಟ್ಟು ನಮಗೆ ಎಂಬತ್ತು ಕೋಟಿ ನಿಮ್ಮಿಂದ ಇನ್ಕಮ್ ಬರ್ತಿದೆ ನೂರಿಪ್ಪತ್ತು ಕೋಟಿ ನಾವು ಖರ್ಚು ಮಾಡ್ತಿದ್ದೀವಿ ಅಂತೇಳಿ ಮತ್ತೆ ನಮ್ಮ ಹುಂಡಿಗಳಿಂದ ದುಡ್ಡನ್ನು ತಗೋಬಹುದು ಆದರೆ ವಕ್ ಬೋರ್ಡ್ನಲ್ಲಿ ಆ ರೀತಿ ಯಾವುದೇ ಅಧಿಕಾರಗಳು ಸರ್ಕಾರಕ್ಕಿಲ್ಲ ಹಾಗೂ ಸರ್ಕಾರದಲ್ಲಿ ಸರ್ವೆ ಮಾಡ್ತಕ್ಕಂಥ ವಕ್ ಬೋರ್ಡ್ನ ಸರ್ವೆ ಮಾಡಿ ಆ ಪ್ರಾಪರ್ಟಿ ಏನಿರ್ಬೋದು ಅಂತೇಳಿ ನೋಡ್ತಾರಲ್ಲ ಆ ಸರ್ವೆಯ ಎಲ್ಲ ಖರ್ಚುಗಳನ್ನು ಆ ರಾಜ್ಯ ಸರ್ಕಾರವೇ ವಹಿಸ್ಕೋಬೇಕು ಹೇಗಿದೆ ನೋಡಿ ಅಂದ್ರೆ ನಮ್ಮ ಟ್ಯಾಕ್ಸ್ನ ದುಡ್ಡನ್ನು ಅದು ತಗೊಂಡು ಅಲ್ಲಿ ಮಾಡ್ಕೋಬೇಕು ಎಲ್ಲ ಕಾನೂನುಗಳನ್ನು ವಿಷ್ಣು ಜೈನ್ ರವರ ಪ್ರಕಾರ ಸಂವಿಧಾನದ ಮುನ್ನೂರ ಇಪ್ಪತ್ತ ಮೂರನೆಯ ವಿಧಿಯ ಪ್ರಕಾರ ಇದು ಅಸಂವಿಧಾನಕ ಕಾನೂನು ಅಂದ್ರೆ ಸಂವಿಧಾನ ಬಾಹಿರವಾದಂತೇಳಿ ಅವರು ಕೋರ್ಟ್ಗೆ ಹೋಗಿದ್ದಾರೆ ಅದರ ಬಗ್ಗೆ ತುಂಬಾ ನಡೀತಾ ಇದೆ ಅಂದ್ರೆ ನೋಡಿ ಇದು ಹೆಂಗಿದೆ ಅಂತಂದ್ರೆ ಔರಂಗಜೇಬಿನ ಕಾಲದಲ್ಲಿ ಅಥವಾ ಮುಸಲ್ಮಾನ ದೊರೆಗಳ ಕಾಲದಲ್ಲಿ ಹಿಂದೂಗಳಾಗಿ ಬದುಕಬೇಕು ಅಂದ್ರೆ ಜಜಿಯಾ ಟ್ಯಾಕ್ಸ್ ಅನ್ನ ಕಟ್ತಾ ಇದ್ರು ಈಗಲೂ ಅಷ್ಟೇ ನಾವು ಮಾಡ್ತಾ ಇರೋದು ಹಿಂದೂಗಳು ಟ್ಯಾಕ್ಸ್ಗಳನ್ನು ಕಟ್ತಾ ಇದೀವಿ ಅವರಿಗೆ ಆಮೇಲೆ ಕೋರ್ಟ್ಗೆ ಹೋಗುವಂತ ಅಧಿಕಾರವನ್ನು ಕಳ್ಕೊಂತಾ ಇದೀವಿ ದೇವಸ್ಥಾನಗಳನ್ನು ಕಳ್ಕೊಂಡಿದೀವಿ ಅದನ್ನೆಲ್ಲ ಪ್ರಾಪರ್ಟಿ ವರ್ತನ್ನು ಅವರುಗಳಿಗೆ ನೀಡ್ತಾ ಇದೆ ಹಾಗೆ ನಿಮಗೆ ಇನ್ನೊಂದು ಪವರ್ ಟು ರಿಜಿಸ್ಟರ್ ಪ್ರಾಪರ್ಟಿ ಅಂತೇಳಿ ಅಂದರೆ ವಕ್ಫ್ ಬೋರ್ಡ್ಗೆ ಯಾವತ್ತು ಯಾವುದೇ ಸಂಪತ್ತಿನ ಮೇಲೆ ಅನುಮಾನ ಬಂತು ಅಂತಂದ್ರೆ ಅದನ್ನ ಅವರು ಎನಿ ಯಾವುದೇ ಕಾರಣ ಇದ್ರೂ ಸಾಕು ಆ ಸಂಪತ್ತು ನನಗಿರ್ಬೋದು ಅಂತೇಳಿ ಅದು ವಕ್ಫ್ ಬೋರ್ಡ್ನ ಮೆಂಬರ್ಗಳಿಗೆ ಓ ಈ ಸಂಪತ್ ನಮ್ದು ಇರಬಹುದು ಅಂತ ಅನ್ನಿಸ್ತಾರೆ ಸಾಕು ಒಂದು ಕಾರಣಗಳು ಯಾವುದೋ ಒಂದು ಕಾರಣದಿಂದ ಅದನ್ನು ಅವರು ವಕ್ಫ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡ್ತಾರೆ ಅದನ್ನ ನೀವು ಆ ವಕ್ ಟ್ರಿಬ್ಯುನಲ್ ಮುಂದೆ ಹೋಗಿ ಹೇಳಬೇಕು ಆ ಟ್ರಿಬ್ಯುನಲ್ ಮಾಡಿದ್ರೆ ಅದ್ರ ಮೇಲೆ ನೀವು ಕೋರ್ಟ್ಗೆ ಹೋಗುವಂತ ಅಧಿಕಾರವೇ ಇಲ್ಲ ನಮಗೆ ಹಿಂದುಗಳಿಗೆ ನೋಡಿ ಎಂತೆಂಥ ಪ್ರಾಬ್ಲಮ್ಗಳಿದೆ ಅಂತಂದ್ರೆ ಇದು ಒಂಥರ ಸೂಪರ್ ಬಾಸ್ ಅಂದ್ರೆ ನಮ್ಮಲ್ಲಿ ಪ್ರೆಸಿಡೆಂಟು ಪ್ರೈಮ್ ಮಿನಿಸ್ಟರು ಮತ್ತೆ ಸುಪ್ರೀಂ ಕೋರ್ಟ್ ಗಿಂತ ಸುಪ್ರೀಂ ಪವರ್ ಗಳನ್ನ ವಕ್ ಬೋರ್ಡ್ಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಕೊಡಲಾಯಿತು ಯುಪಿಎ ಗವರ್ಮೆಂಟ್ನ ಟೈಮಲ್ಲಿ ಆಮೇಲೆ ಯಾವುದೇ ರೀತಿ ಅವರ ಮೇಲೆ ಸಿವಿಲ್ ಕೋರ್ಟ್ಗೆ ಹೋಗಿಲ್ಲ ಅಂತ ಹೇಳಿದೆ ಮತ್ತೆ ನಾವು ಅವರ ಮೇಲೆ ಯಾವುದೋ ಡಿಸ್ಪ್ಯೂಟ್ಗಳಿದೆ ಅಂತ ಇಟ್ಕೊಳ್ಳಿ ವಕ್ ಬೋರ್ಡ್ನ ಡಿಸ್ಪ್ಯೂಟ್ಗಳಿದ್ರೆ ನಾವು ಅದನ್ನ ಮತ್ತಿಗ ಕೋರ್ಟ್ಗೆ ಹೋಗಿ ನಮ್ಮ ಡಿಸ್ಪ್ಯೂಟ್ಗಳಿದ್ರೆ ಕೋರ್ಟ್ಗೆ ಹೋಗಿ ನಾವು ಹಾಕಬೇಕು ಅದ್ರ ಮೇಲೆ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಗಟ್ಟಲೆ ತಗೊಳತ್ತೆ ಅದೇ ಅವರದಾದ್ರೆ ಯಾವುದೇ ರೀತಿಯ ವಕ್ ಬೋರ್ಡ್ನ ಬರಿ ನೋಟಿಸ್ ಅದನ್ನ ಅದನ್ನು ಡಿಸಿಗೆ ಆರ್ಡರ್ ಮಾಡಿ ಆ ಪ್ರಾಪರ್ಟಿನ ಪಡೆಯುವಂತಹದ್ದಿದೆ ಇದೆಲ್ಲವೂ ಬೇರೆ ಬೇರೆ ಕಾಲಂನಲ್ಲಿದೆ ದಯಮಾಡಿ ಇವೆಲ್ಲವನ್ನ ನಾವು ಹರ್ತ್ಕೊಂಡು ಹಿಂದೂಗಳು ಒಗ್ಗಟ್ಟಾಗಿ ಜಾತಿಯನ್ನು ನಮ್ಮ ಇಟ್ಕೊಂಡು ಹೊರಗಡೆ ಬಂದು ನಾವು ಹಿಂದೂಗಳು ಒಗ್ಗಟ್ಟಾಗಿ ಹೋರಾಡಿದಾಗ ಮಾತ್ರ ಧರ್ಮ ಉಳಿಲಿಕ್ಕೆ ಸಾಧ್ಯವಾಗುತ್ತೆ ದಯಮಾಡಿ ಒಂಬೈನೂರ ತೊಂಬತ್ತೈದು ಮತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ಬಂದಂತಹ ವಕ್ ಬೋರ್ಡ್ನ ಈ ಕಾನೂನುಗಳಿಂದ ಎಷ್ಟು ಭಯಂಕರವಾಗಿದೆ ಅಂತಂದ್ರೆ ಖಿಲ್ಜಿ ಇವರು ಸರ್ಕಾರಗಳು ಅಥವಾ ಅವರ ಸಾಮ್ರಾಜ್ಯದಲ್ಲಿ ಏನು ಮಾಡಲಿಕ್ಕೆ ಆಗಲಿಲ್ಲ ಅದು ಸ್ವತಂತ್ರ ಭಾರತದಲ್ಲೇ ನಡೆಯುವ ರೀತಿ ಆಗ್ತಾ ಇದೆ ನೋಡಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಅದರ ಒಂದು ಗ್ರಾವಿಟಿ ಎಷ್ಟು ಅಂದರೆ ಹೆಂಗಿದೆ ಅಂತ ಅರ್ಥ ಮಾಡ್ಕೋಬೇಕಂತಂದ್ರೆ ಉದಾಹರಣೆಗೆ ವಕ್ ಬೋರ್ಡ್ಗೆ ಯಾವುದೋ ನಮ್ಗೆ ಅನ್ನಿಸ್ತು ಅಂತ ಇಟ್ಕೊಳ್ಳಿ ನಾಳೆ ರವಿಶಂಕರ್ ಗುರುಜಿ ಅವರ ಮಠ ಇರಬಹುದು ಅಥವಾ ನಮ್ದು ಪಿರಮಿಡ್ ವ್ಯಾಲಿ ಇರಬಹುದು ಸದ್ಗುರು ಅವರ ಮಠ ಇಶಾ ಇರಬಹುದು ಅಥವಾ ನಮ್ದು ಕಂಚಿ ಮಠಗಳಿರ್ಬೋದು ಅಥವಾ ಶೃಂಗೇರಿ ಮಠ ಇರಬಹುದು ಜೆ ಎಸ್ ಎಸ್ ಮಠ ಇರಬಹುದು ಸುತ್ತೂರಿನ ಮಠ ಇರಬಹುದು ಅಥವಾ ನಮ್ದು ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಮಠ ಇರಬಹುದು ಯಾವುದೇ ಮಠಗಳನ್ನಾಗಲಿ ಅವರ ವಕ್ ಬೋರ್ಡ್ನ ಪ್ರಾಪರ್ಟಿಲಿ ಇತ್ತು ಅಂತ ಅವ್ರಿಗೆ ಏನಾರ ಅನ್ನಿಸ್ಬಿಟ್ರೆ ನಾಳೆ ನೋಟಿಸ್ ಕೊಟ್ಟು ಅದನ್ನು ವಶಪಡಿಸಿಕೊಳ್ಳುವಂತಹ ಅಧಿಕಾರ ಇದೆ ಕಾನೂನಿನ ರೀತಿಯಲ್ಲಿ ಈಗಿರ್ತಕ್ಕಂಥ ಕಾನೂನನ್ನ ಈ ಕಾನೂನಿನ ವಿರುದ್ಧವಾಗಿ ಹೋರಾಡ್ತಾ ಇರತಕ್ಕಂಥ ಆ ವ್ಯಕ್ತಿಗಳಿಗೆ ವಿಷ್ಣು ಜೈನ್ ಅಂತವರಿಗೆ ತುಂಬಾ ಬೇರೆ ಬೇರೆ ಲಾಯರ್ಗಳು ಹಾಗೂ ಸಾಯಿ ದೀಪಕ್ ಅಂತವರೆಲ್ಲ ಹೊಡೆದಾಡ್ತಾ ಇದ್ದಾರೆ ಅವರಿಗೆಲ್ಲರಿಗೂ ನಾವು ಬೆಂಬಲವನ್ನು ಸೂಚಿಸಬೇಕು ಹಿಂದೂಗಳು ಯುನೈಟ್ ಆಗಿ ನಾವು ಇದೆಲ್ಲವನ್ನ ಹೋರಾಡಬೇಕು ಯಾಕಂತಂದ್ರೆ ನಾವು ಇವತ್ತೇನು ಮಠ ಅಂದ್ಕೊಂಡಿದೀವಿ ಇವೆಲ್ಲವನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿದೆ ಇದು ಇಂತಹ ಭಯಂಕರವಾದ ಕಾನೂನು ಇದನ್ನು ಅರ್ಥ ಮಾಡಿಕೊಳ್ಬೇಕು ಇದನ್ನು ತಿಳ್ಕೊಳ್ಳಿ ಅಂತ ನಾವು ಈ ವಿಡಿಯೋ ಮಾಡಿದ್ದು ಎಲ್ಲವನ್ನ ಮಾಡಿ ತಾವು ಶೇರ್ ಮಾಡಿ ಲೈಕ್ ಮಾಡಿ ಮತ್ತೆ ಕಾಮೆಂಟ್ಸ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ನಿಮ್ಮೆಲ್ಲ ಸ್ನೇಹಿತರಿಗೂ ನನ್ನ ವಂದನೆಗಳು ಹಿಂದೂ ಬಾಂಧವರೇ ಒಗ್ಗಟ್ಟಾಗೋಣ